ಶಿರ್ಪಾಲಿ ಗ್ರಾಮದಲ್ಲಿ DYSP ಶಾಂತವೀರ್ ಅವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಯವರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶಿರ್ಪಾಲಿ ಗ್ರಾಮದ ನರಸಿಂಹ ದೇವಸ್ಥಾನದ ಆವರಣದಲ್ಲಿ DYSP ಶಾಂತವೀರ್ ಅವರ ನೇತೃತ್ವದಲ್ಲಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಹಾಗೂ ಜಮಖಂಡಿ ಉಪವಿಭಾಗದ ಪೊಲೀಸ್ ಸಿಬ್ಬಂದಿಗಳ ಅಭಿನಂದನಾ ಕಾರ್ಯಕ್ರಮ ಹಾಗೂ ಪೊಲೀಸ್ ಸಿಬ್ಬಂದಿಗಳ ಮಕ್ಕಳ ಪ್ರತಿಭಾ ಪುರಸ್ಕಾರ ಯಶಸ್ವಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ DYSP ಶಾಂತವೀರ್, ಸಿಪಿಐಗಳಾದ ಮಲ್ಲಪ್ಪ ಮಡ್ಡಿ, ಮಹಾದೇವ್ ಶಿರಹಟ್ಟಿ, ಬಸವರಾಜ್ ಬಳೆಗಾರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಮೇಲಿನ ಗಣ್ಯರು ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪಾಲಕರಿಗೆ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಿದರು. DYSP ಶಾಂತವೀರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಇಲಾಖೆಯ ಸಿಬ್ಬಂದಿಗಳು ಬಿಡುವಿಲ್ಲದ ಸಮಯದಲ್ಲಿ ಕರ್ತವ್ಯದ ಒತ್ತಡದಲ್ಲಿ ಮಕ್ಕಳ ಜೊತೆ ಸಮಯ ಸಿಗದಿದ್ದರೂ ಕೂಡ ಉತ್ತಮ ಫಲಿತಾಂಶ ಪಡೆದಿರುವುದು ನಮಗೆ ಹೆಮ್ಮೆಯ ಸಂಗತಿ. ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಿಗಾವಹಿಸಿ ಉತ್ತಮ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸಿದ್ದಕ್ಕೆ ಎಲ್ಲ ಸಿಬ್ಬಂದಿಗಳಿಗೆ ಇಲಾಖೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದರು. ಸಿಪಿಐ ಮಲ್ಲಪ್ಪ ಮಡ್ಡಿ, ಮಹಾದೇವ್ ಶಿರಹಟ್ಟಿ, ಬಸವರಾಜ್ ಬೆಳಗಾರ್ ಹಾಗೂ ವಿದ್ಯಾರ್ಥಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿಎಸ್ಐಗಳಾದ ವಿಜಯ ಕಾಂಬ್ಳೆ, ಮಹೇಶ್ ಸಂಕ್, ಅನಿಲ್ ಕುಂಬಾರ್, ಶಾಂತಹಳ್ಳಿ, ಅಪ್ಪಣ್ಣ ಹೆಗಡೆ, ಗಂಗಾಧರ್ ಪೂಜಾರಿ, ಅಜಿತ್ ಹೊಸ್ಮನಿ, ಸಿದ್ದಪ್ಪ ಯಡಹಳ್ಳಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ಮರುತಸ್ತುನ್ವಂತಿ ದಿವ್ಯೈಸ್ತವೈಃ.
ಆ, ವೈಯಕ್ತಿಕವಾಗಿ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ತುಂಬ ಖುಷಿ ಆಯಿತು, ಕಾರ್ಯಕ್ರಮ ಯಶಸ್ವಿ ಆಗಿದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲ ಅಧಿಕಾರಿಗಳು ಸಿ ಪಿ I ಮತ್ತು ಪಿ ಎಸ್ I ಇಟ್ಕೊಂಡು ನಮ್ಮೆಲ್ಲ ಅಪ್ ಟು ಕಾನ್ಸ್ಟೇಬಲ್ ತನಕ ಇರ್ತಕ್ಕಂಥ ಎಲ್ಲ ಆ, ಮಿತ್ರರು ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಅವ್ರದ್ದೊಂದು ಅಭಿನಂದನೆ ಸಲ್ಲಿಸ್ಬೇಕನ್ನೋ ಕಾರಣಕ್ಕೆ ನಾನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಇದಕ್ಕೆ ನಮ್ಮ ಎಸ್ ಪಿ ಸರ್, ನಮ್ಮ ಅಡಿಷನಲ್ ಎಸ್ ಪಿ ಸರ್ ಅವ್ರದ್ದು ಮಾರ್ಗದರ್ಶನ ಅವ್ರದ್ದು ಯಾವಾಗಲೂ ಇರುತ್ತೆ. ಮಾಡ್ತಕ್ಕಂಥ ಒಳ್ಳೆ ಕೆಲಸ ಯಾವಾಗಲೂ ನಮಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಆ, ವಿದ್ಯಾರ್ಥಿಗಳನ್ನ ಇಲ್ಲಿ ಕರ್ಸೋದಕ್ಕೆ, ಬೇರೆ ಜಾಗ ಬಿಟ್ಟು ಇದೇ ಕ್ಷೇತ್ರಕ್ಕೆ ಕರ್ಸೋಕ್ಕೆ ಕಾರಣ ಏನಂತ ಹೇಳಿದ್ರೆ, ಆಗಲೇ ಅರ್ಚಕರು ಹೇಳಿದ್ರು, ಇದು ಸಾಮಾನ್ಯ ಕ್ಷೇತ್ರ ಅಲ್ಲ, ತುಂಬಾ ಅದ್ಭುತವಾಗಿರ್ತಕ್ಕಂಥ ಪೌಡವಾಗಿರ್ತಕ್ಕಂಥ ಪುಣ್ಯ ಕ್ಷೇತ್ರ ಇದು. ಪೊಲೀಸ್ ಕುಟುಂಬದ ಸದಸ್ಯರು ಅಂದ್ರೆ ನಮ್ಮ ಪೊಲೀಸ್ ಕುಟುಂಬದಲ್ಲಿ ಇರ್ತಕ್ಕಂಥ ನಮ್ಮ ಹೆಂಡತಿ ಮಕ್ಕಳು ಎಷ್ಟು ನೋವನ್ನು ಅನುಭವಿಸ್ತಿದಾರಂತ, ಎಷ್ಟನ್ನ ತ್ಯಾಗ ಮಾಡ್ತಿದಾರ ಅಂತ ಅರ್ಥ. ನಾವು ನಮ್ಮ ಇಡೀ ಕೆಲಸ ಪೂರ್ಣ ಸಮಾಜ ಸೇವೆಗೆ ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಮೀಸಲಿಟ್ಟಿರ್ತೀವಿ. ನಂದು ಎಂಟು ಅವರ್ಸ್ ಶಿಫ್ಟ್ ಇದೆ ಶಿಫ್ಟ್ ಇದೆ ಎಂಟು ಅವರ್ಸ್ ಮುಗಿಸ್ ಮುಗ್ದಾದ್ಮೇಲೆ ನಾನು ಮನೆಗೆ ಹೋದ್ರೆ ಇನ್ ಮುಂದೆ ನಾನು ಯಾರು ಮಾತಾಡ್ಸಲ್ಲ ಅಂತೇಳಿ ನಾವು ಅವತ್ತು ಅನ್ಕೋಕ್ ಬರಂಗಿಲ್ಲ. ಮತ್ತೆ ಯಾರನ್ನ ಫೋನ್ ಮಾಡಿದ್ರೆ ಮತ್ತೆ ಬಿಟ್ಟು ಓಡ್ಬರ್ಬೇಕು. ಯಾವ್ದೋ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ, ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನು ಎಮರ್ಜೆನ್ಸಿ ಇದೆ ಬನ್ನಿ ಅಂತ ಹೇಳಿದ್ರೆ ಅದನ್ನ ಬಿಟ್ಟು ಬರ್ಬೇಕು. ಇನ್ನು ಎಲ್ಲಾ ಶುಭ ಕಾರ್ಯಕ್ರಮಗಳಿಗೆಲ್ಲನೂ ಸಹ ನಾವೆಲ್ಲನೂ ಗೈರು ಹಾಜರಿರ್ತೀವಿ. ಅದರ ತಂದೆಯ ಅನುಪಸ್ಥಿತಿ ಅಥವಾ ತಾಯಿಯ ಅನುಪಸ್ಥಿತಿ ಮಕ್ಕಳನ್ನ ಎಷ್ಟು ಕಾಡುತ್ತೆ ಅನ್ನೋದನ್ನ ಆ ವಿದ್ಯಾರ್ಥಿನಿಯರು ಮಾತಾಡ್ಬೇಕಾದ್ರೆ ನಾನು ತುಂಬಾ ತುಂಬಾ ಫೀಲ್ ಮಾಡ್ಕೊಂಡೆ. ಇದು ಎಲ್ಲರೂ ಮನೆ ಪರಿಸ್ಥಿತಿನೂ ಹೀಗೆ ಇದೆ. ಸಮಾಜದಲ್ಲಿ ಹೊರಗಡೆಯವರು ಪೊಲೀಸರ ಬಗ್ಗೆ ಏನೆಲ್ಲ ಮಾತಾಡ್ಬಿಡ್ತಾರೆ.
ನಾವು ಮಾಡ್ತಕ್ಕಂಥ ಪ್ರತಿ ಕೆಲಸದಲ್ಲಿ ಯಾವುದೂ ಸ್ವಾರ್ಥ ಕೆಲಸ ಇರಂಗಿಲ್ಲ, ಎಲ್ಲನೂ ಸಹ ಜನರಿಗೆ ಒಳ್ಳೇದಾಗ್ಲಿ ಅಂತ ಮಾಡ್ತೀವಿ. ರೋಡಲ್ಲಿ ಹಿಡ್ಕೊಂಡು ಒಬ್ಬ ವ್ಯಕ್ತಿನ ವಿಚಾರಣೆ ಮಾಡಿ ಕುಡಿದು ಓಡಿಸ್ಬೇಡ ಗಾಡಿ ಅಂತ ಹೇಳ್ಬೇಕಾದ್ರೂ ನಮ್ ಸ್ವಾರ್ಥ ಇರಲ್ಲ. ಅವ್ನಿಗೊಂದು ಐನೂರು ರೂಪಾಯಿ ರಸೀದಿ ಬರ್ದು ಕೊಟ್ಟಾಗ್ಲೂ ಸಹ ಅದು ನಮ್ ಸ್ವಾರ್ಥ ಇರಲ್ಲ. ಬಟ್ ಜನರು ಅದನ್ನ ತಿಳ್ಕೊಳ್ಳೋದೇ ಬೇರೆ ಅರ್ಥ ತಿಳ್ಕೊಳ್ತಾರೆ. ಬಟ್ ಇದರಿಂದ ನಾವು ಪರ್ಸನಲ್ ಲೈಫನ್ನ ಎಷ್ಟು ತ್ಯಾಗ ಮಾಡಿದ್ವಿ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಒಂದು ಕ್ಷಣ ಯೋಚನೆ ಮಾಡಿದ್ರೆ ಖಂಡಿತವಾಗೂ ಪೊಲೀಸ್ ಇಲಾಖೆ ಬಗ್ಗೆ ಇನ್ನುಳಿದಿರ್ತಕ್ಕಂಥವ್ರಿಗೆ ಗೌರವ ಸಲ್ಲುತ್ತೆ. ಆ, ಇಷ್ಟರ ಮಧ್ಯೆ ನಮ್ಮ ಬ್ಯುಸಿ ಶೆಡ್ಯೂಲ್ ಅಲ್ಲಿ ನಾವು ಮಕ್ಕಳು ಕೇರ್ ಮಾಡೋಕ್ಕಾಗಲ್ಲ, ಅವ್ರ ಎಜುಕೇಶನ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಕ್ಕಾಗಲ್ಲ, ಅವ್ರ ಜವಾಬ್ದಾರಿ ತೊಗೊಳಕ್ಕಾಗಲ್ಲ. ಆ, ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಎಲ್ಲರ ಮುಂದೆ ಧೈ- ಧೈರ್ಯವಾಗಿ ಹೇಳ್ತೀನಿ, ನಾವೆಲ್ಲ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಯಾವತ್ತೂ ನಮ್ಮ ಮನೆಯ ಶ್ರೀಮತಿ ಅವರಿಗೆ ನಾವು ಧನ್ಯವಾದ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳನ್ನ ನಾವು ಟೈಮ್ ಕೊಡೋಕ್ಕಾಗಲ್ಲ, ಆದ್ರೆ ಅವ್ರು ಟೈಮ್ ಕೊಟ್ಟು ಮಕ್ಕಳನ್ನ ತಿದ್ದಿ ಅವರಿಗೆ ಒಳ್ಳೆ ಸ್ಥಾನಕ್ಕೆ ಬರೋದಕ್ಕೆ ಸಾಕಷ್ಟು ಕೆಲಸ ಮಾಡ್ತಾರೆ. ಕೊನೆಗೆ ಅವ್ರು ತಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲನೂ ಸಹ ಬದಿಗೊತ್ತಿ ನಮ್ಗೆ ಸಪೋರ್ಟ್ ಮಾಡ್ತಿರ್ತಾರೆ. ಹಾಗಾಗಿ ನಾವ್ಯಾರು ಪೊಲೀಸ್ ಇಲಾಖೆಯಲ್ಲಿ ಇದೀವಿ, ನಮ್ಮ ಶ್ರೀಮತಿ ಅವರಿಗೆ, ನಮ್ಮ ತಾಯಿ ತಂದೆ ತಾಯಿ ಅವರಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ನಾನು ಹೇಳ್ತೀನಿ.